Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ಮಾರ್ನಿಂಗ್ ಅಂತೂ ಎಷ್ಟು ಬೇಗ ಎದ್ರೂ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದಲ್ಲ ಒಂದು ಕೆಲಸಗಳಿಗೆ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ ಮಾರ್ನಿಂಗ್ ಟೈಮು. ಸೊ ನಾನಂತೂ ಫೈವ್ ತರ್ಟಿ ಫೈವ್ ಓ ಕ್ಲಾಕೆಲ್ಲ ಎದ್ಬಿಡ್ತೀನಿ. Because ಚಿಕ್ಕವಳು ಮಗು ಮಗಳಿರೋದ್ರಿಂದ ಅವಳಿಗೂ ನಾನು ಟೈಮ್ ಕೊಡಬೇಕಲ್ಲ. ಸೊ ಅವಳು ಮಲಗಿರೋ ಟೈಮಲ್ಲೇ ನಾನು ಎದ್ದು ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಬಿಟ್ರೆ ಆಮೇಲೆ ನಾನು ಅವಳಿಗೆ ಟೈಮ್ ಕೊಡ್ಬೋದು. ಸೊ ಹಾಗಾಗಿ ಬೆಳಗ್ಗೆ ಎದ್ದರೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ, ಬಟ್ಟೆ ವಾಶು ಎಲ್ಲ ಮಾಡಿ ಮುಗಿಸ್ಕೊಂಬಿಡ್ತೀನಿ, ತಿಂಡಿ ಮತ್ತು ಅಡುಗೆ ಎಲ್ಲ. ಅವಳು ಎದ್ದೊಳ್ತಾಳೆ ಸಮ್ ಟೈಮ್. ನಾವೆಲ್ಲ ಎದ್ದು, ಈಗ ಮಗ ಎಂಟು ಗಂಟೆಗೆಲ್ಲ ಸ್ಕೂಲ್ಗೆ ಹೋಗಬೇಕಲ್ಲ, ಸೊ ಅವನು ಎದ್ಬಿಡ್ತಾನೆ. ಸೊ ಹಾಗಾಗಿ ಅವನು ಎದ್ದು ಅಂತಂದರೆ ಅವಳು ಎದ್ಬಿಡ್ತಾಳೆ. ಅವಳು ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆಲ್ಲ ಎದ್ಬಿಡ್ತಾಳೆ. ಎದ್ಬಿಟ್ಟು ಸ್ವಲ್ಪ ಅಳ್ತಾಳೆ ಅಷ್ಟೇ, ಆಮೇಲೆ ಆಟ ಆಡ್ಕೊಂಡಿರ್ತಾಳೆ ಮಗನ ಜೊತೆ, ಅವ್ರ ಅಣ್ಣನ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಸೊ ಹಾಗಾಗಿ ನಾನು ಎಲ್ಲರೂ ಇರ್ತಾರಲ್ಲ ಮಾರ್ನಿಂಗ್ ಟೈಮ್, ಅವ್ರ ಅಪ್ಪನೂ ಇರ್ತಾರೆ, ಅವ್ರ ಅಣ್ಣನೂ ಇರ್ತ ಅವ್ರ ಅಣ್ಣನೂ ಇರ್ತಾನೆ. ಹಾಗಾಗಿ ಆ ಟೈಮಲ್ಲಿ ನಾನೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಬಿಡ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡಿ ಮುಗಿಸ್ಕೊಂಬಿಟ್ರೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಫ್ರೀ ಆಗಿರ್ಬೋದು. ಇನ್ನು ಅವರು ಡ್ಯೂಟಿಗೆ ಹೋಗ್ತಾರೆ, ಅವನು ಸ್ಕೂಲ್ಗೆ ಹೋದ್ಮೇಲೆ ನಾನು ಮಗಳು ಇಬ್ಬರೇ.
ಸೊ ಅವಳು ಟೆನ್ ಟೆನ್ ತರ್ಟಿ ಮ್ಯಾಕ್ಸಿಮಮ್ ಅಂದರೆ ಲೆವೆನ್ಗೆಲ್ಲ ಮಲಗಿಬಿಡ್ತಾಳೆ. ಇನ್ನು ಅವಳು ಮಲಗಿಸಿದ ಮೇಲೆ ನನಗೆ ಸಿಗುತ್ತಲ್ಲ ಟೈಮು, ಅದಂತೂ ನನಗೆ ತುಂಬ ಇಂಪಾರ್ಟೆಂಟು. ಆ ಟೈಮಲ್ಲಿ ನಂದು ಕೆಲಸಗಳಿರ್ತವೆ, ಆ ಕೆಲಸನೆಲ್ಲ ಮಾಡಿ ಮುಗಿಸ್ಕೊತೀನಿ. ಇನ್ನು ಅವಳು ಎದ್ದೊಳದೆ ಅವಳಿಗೆ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿರೋದ್ರಿಂದ ರೈಸ್ ಮಾಡಿಬಿಟ್ಟು ಮಧ್ಯಾಹ್ನದ ಹೊತ್ತು ಊಟ ಮಾಡಿಸ್ಬಿಟ್ಟು ಇನ್ನು ಅವಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ನನಗೆ ಅವಳನ್ನ ಒಬ್ಬಳನ್ನೇ ಬಿಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅವಳಿಗೆ ಫಸ್ಟ್ ಇಂಪಾರ್ಟೆಂಟ್ ಕೊಡ್ತೀನಿ. ಯಾಕಂದರೆ ಚಿಕ್ಕವಳಾಗಿರೋದ್ರಿಂದ ಅವಳು ಆಟ ಆಡಿದ್ರೆ ಅವಳ ಜೊತೆ ಕೂತ್ಕೊಂಡು ಆಟ ಆಡ್ತೀನಿ, ಟಿ ವಿ ನೋಡಿದ್ರೆ ಅವಳ ಜೊತೆ ಕೂತ್ಕೊಂಡು ಕಾರ್ಟೂನ್ ಟಿ ವಿ ನೋಡ್ತೀನಿ, ಅವಳನ್ನ ಆಟ ಆಡಿಸೋದು, ನಗಿಸೋದು, ಈ ಥರ ಎಲ್ಲ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದಾದಮೇಲೆ ಒಂದು ಫೋರ್ ಫೋರ್ ತರ್ಟಿ ಹಂಗೆಲ್ಲ ನನ್ನ ಮಗ ಬರ್ತಾನೆ. ಸೊ ಮಗ ಬಂದಿದ್ದೆ ಅವ್ನು ಫ್ರೆಶ್ ಅಪ್ ಆಗಿ ಅವಳ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ಆಟ ಆಡ್ಕೊಂಡಿರ್ತಾಳೆ. ಸೊ ಹೀಗೆ ಟೈಮು ಕಳೆಯುತ್ತೆ. ಸೊ ಹಾಗಾಗಿ ನಾನು ಮಾರ್ನಿಂಗ್ ಬೇಗ ಎದ್ಬಿಡ್ತೀನಿ. ಜೀವನದಲ್ಲಿ ಸಮಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಾವು ಅದನ್ನು ಹೇಗೆ ಯುಟಿಲೈಸ್ ಮಾಡ್ಕೋತೀವಿ ಅದ್ರ ಮೇಲೆ ನಮ್ಮ ಬೆಳವಣಿಗೆ ಅನ್ನೋದು ನಿಂತಿರುತ್ತೆ. ಸೊ ಸಮಯನ ಫ್ರೀ ಮಾಡ್ಕೋಬೇಕು. ಈಗ ಲೇಟಾಗಿ ಎದ್ದರೆ ಏನು ಕೆಲಸಗಳಾಗಲ್ಲ. ಜೊತೆಗೆ ಲೇಟಾಗಿ ಎದ್ದಾಗ ಏನಾಗುತ್ತೆ ಅಂತಂದರೆ ನಮಗೆ ಟೆನ್ಷನ್ ಇರುತ್ತೆ, ತಿಂಡಿ ಆಗಿಲ್ಲ, ಅದಾಗಿಲ್ಲ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಸ್ಕೂಲ್ ಹೋಗ್ತಾರ ಮಕ್ಕಳ ಮೇಲೂ ರೇಗಾಡ್ತೀವಿ, ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅವ್ರ ಮೇಲೂ ರೇಗಾಡ್ತೀವಿ, ಅವ್ರಿಗೂ ಮೂಡ್ ಆಫ್ ಆಗುತ್ತೆ, ಮಗನೂ ಪಾಪ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಅದ್ರ ಜೊತೆಗೆ ನಾವು ಕೂಡ ಅವರೆಲ್ಲ ಹೋದ್ಮೇಲೆ ಸ್ಕೂಲ್ಗೆ ಆಗಲಿ ಅವ್ರ ಆಫೀಸ್ಗೆ ಆಗಲಿ ಹೋದ್ಮೇಲೆ ಯೋಚನೆ ಮಾಡ್ತೀವಿ, ಅಯ್ಯೋ ನನ್ನ ಮಗನಿಗೆ ಬೈದ್ವಲ್ಲ ಅನ್ನೋದನ್ನ ಥಿಂಕ್ ಮಾಡ್ತೀವಿ. ಸೊ ಅದೆಲ್ಲ ಆಗಬಾರ್ದು ಅಂದರೆ ಬೆಳಗ್ಗೆ ಬೇಗ ಎದ್ಬಿಡಬೇಕು. ಬೆಳಗ್ಗೆ ಅದರಲ್ಲೂ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋ ಲೇಡೀಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಮನೆ. ನಾವು ಒಂದು ದಿನ ಲೇಟಾಗಿ ಎದ್ದೇಳ್ತು ಅಂತಂದರೆ ಮುಗೀತು. ತಿಂಡಿ ರೇ ಟೈಮ್ ಸರಿಯಾಗಿ ತಿಂಡಿ ರೆಡಿ ಆಗಲ್ಲ, ಅವ್ರಿಗೆ ಟೈಮ್ ಸರಿಯಾಗಿ ಆಫೀಸ್ಗೆ ಆಗಲಿ ಸ್ಕೂಲ್ಗೆ ಆಗಲಿ ಹೋಗೋದಕ್ಕಾಗಲ್ಲ, ಎಲ್ಲ ಗಲಿಬಿಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಸ್ಕೂಲ್ ಮಕ್ಳ ಜೊತೆ ಮಕ್ಳ ಜೊತೆನೂ ಟೈಮ್ ಆರಾಮಾಗಿ ಸ್ಪೆಂಡ್ ಮಾಡಿಕೊಂಡು ಹಸ್ಬೆಂಡ್ ಜೊತೆನೂ ನಗ್ನಗ್ತಾ ಮಾತಾಡಿಕೊಂಡು ಕಳಿಸೋದ್ರಿಂದ ನಾವು ಸಂಜೆ ತನಕ ಕಾಮಾಗಿರ್ಬೋದು, ಟೆನ್ಷನ್ ಫ್ರೀ ಇರುತ್ತೆ, ಟೆನ್ಷನ್ ಫ್ರೀಯಾಗಿರ್ಬೋದು. ಇಲ್ಲ ಅಂದರೆ ಮನ್ಸಿಗೆ ನಮಗೂ ಬೇಜಾರಾಗ್ತಾ ಇರುತ್ತೆ, ಮಕ್ಕಳು ಬರೋದನ್ನೇ ಕಾಯ್ತಾ ಇರ್ತೀವಿ, ಅಯ್ಯೋ ಬೆಳಗ್ಗೆ ಬೈದ್ಬಿಟ್ಟು ಹೋದ್ ಬೈದ್ಬಿಟ್ಟು ಕಳಿಸ್ದೆ, ಅವ್ನು ಬರೋದನ್ನೇ ಕಾಯ್ತಾ ಇರ್ತೀವಿ.
ಸೊ ಇದೆಲ್ಲ ಯಾಕೆ ಅಂತೇಳಿ ನಾನು ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದನ್ನು ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಂತೇಳಿ ಎಲ್ಲ ದಿನ ನಾನು ಒಂದೊಂದು ದಿನ ಲೇಟಾಗಿ ಎದ್ದೊಳ್ತೀನಿ. ಸಂಜೆ ನೈಟ್ ಲೇಟಾಗಿ ಮಲಗಿದಾಗ ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ. ಸೊ ಲೇಟಾಗಿ ಎದ್ದೊಳ್ತೀನಿ ಆ್ಯಸ್ ಯೂಶ್ವಲ್. ಆವಾಗ ನಾನು ಒಂದಷ್ಟು ಮಾರ್ನಿಂಗ್ ರೊಟೀನ್ನ ಸ್ಕಿಪ್ ಮಾಡಿ ಡೈರೆಕ್ಟು ತಿಂಡಿ ಮಾಡಿ ಮಕ್ಕಳನ್ನ ಕಳಿಸಿ ಮಗಳನ್ನ ಕಳಿಸಿ ಆಮೇಲೆ ನನ್ನ ಕೆಲಸಗಳನ್ನ ಮಗಳನ್ನ ಮಲಗಿಸಿ ಆ ಟೈಮಲ್ಲಿ ನನ್ನ ವರ್ಕ್ ಏನಿರುತ್ತೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಮನೆ ಕೆಲಸ ಮಾಡ್ಕೋತೀನಿ. ಈ ಥರನೂ ಆಗಿರುತ್ತೆ. ಎಲ್ಲ ಟೈಮು ನಾನು ಬೇಗ ಎದ್ದೇಳ್ತೀನಿ ಅಂತ ಅನ್ನೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಸಮಯಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವೋ ಅಷ್ಟು ನಮ್ಮಲ್ಲಿ ನಾವು ಲೈಫಲ್ಲಿ ಮುಂದೆ ಹೋಗ್ತೀವಿ. ಅದು ನಮ್ಮ ಲೈಫಲ್ಲೇ ಒಂದು ಲೈಫ್ ಸ್ಟೈಲ್ನೇ ಚೇಂಜ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಸಂಜೆ ಆಗದೆ ಮಳೆ ಬಂದಿತ್ತು. ಮಳೆ ಬಂದರೆ ಸಾಕು ನಮಗೆ ಸ್ಟೆಪ್ಸಿಂದೆಲ್ಲ ಇಲ್ಲಿ ನೀರು ಬಂದುಬಿಡುತ್ತೆ. ಸೊ ಅದರಲ್ಲಿ ಆಟ ಆಡ್ತಾ ಇದ್ದಾನೆ. ಅವಳು ಆಟಾಡೋಕ್ಕೆ ಹೋಗ್ತಿದ್ಲು. ಇವತ್ತು ನನಗೆ ಆಶ್ಚರ್ಯ, ಇವತ್ತೇನೋ ಅವನು ಅವನು ಆಟಾಡ್ತಾಯಿದ್ರು ಕೂಡ ಅವಳೇ ಹೋಗಿಲ್ಲ. ಅವಳು ಒಬ್ಬೊಬ್ಬಳೇ ಆಟಾಡೋಳು ಮಳೆ ನೀರಲ್ಲಿ, ಈ ಥರ ನೀರಲ್ಲಿ. ಬಟ್ ಇವತ್ತೇನೋ ಹೋಗಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತೇಳಿ. ಖಂಡಿತವಾಗ್ಲೂ ಕೆಲವರು ಅಂತಾರೆ ಜೀವನನ ಬಂದಂಗೆ ತಗೋಬೇಕು, ಬಂದಂಗೆ ಸ್ವೀಕರಿಸಬೇಕು ಅಂತ. ಹೌದು, ಖಂಡಿತ ಜೀವನ ಹೆಂಗೆ ಬರುತ್ತೋ ಹಂಗೆ ಸ್ವೀಕರಿಸಬೇಕು. ಹಾಗಂತೇಳಿ ಕೈಕಟ್ಟಿ ಕೂರೋದ್ರಿಂದ ಏನೂ ಆಗೋದಿಲ್ಲ. ನಮ್ಮಲ್ಲಿರ್ತಕ್ಕಂಥ ಸಮಯವನ್ನು, ಅಂದರೆ ನಮಗಾಗಿ ಸಿಗುವಂಥ ಸಮಯವನ್ನು ನಾವು ಯುಟಿಲೈಸ್ ಮಾಡಿಕೊಂಡು ಒಂದು ಫಾರ್ಮೆಟಲ್ಲಿ ತೊಗೊಂಡೋದ್ರೆ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ. ಸೊ ಅದು ನನಗೆ ಅನುಭವ ಆಗಿದೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು, ಸುಮಾರು ಜನ ಜಸ್ಟ್ ವ್ಯೂಸ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಸೊ ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನ್ನ ಚಾನಲ್ನ ಗ್ರೋ ಆಗೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you to all viewers and subscribers. Take care and bye.